Number one channel ಯಾವಾಗಲೂ ಭವಿಷ್ಯ ಹೇಳಿದ ಸುಳ್ಳಾಗಿಲ್ಲ ನೋಡ್ರಿ. ಯಾವಾಗಲೂ ಏನು ರಾಜಕಾರಣದ ಸುದ್ದಿ ಹೇಳೈತಿ ಅದು ಯಾವಾಗಲೂ ಸುಳ್ಳಾಗೋದಿಲ್ಲ. ಆ ಸತ್ಯ ಘಟನೆ ಏನು ಹೇಳಕ್ಕೆ ಹೊಂಟೇನೆ ಅಂದ್ರೆ, ಇವತ್ತು ನೇರವಾಗಿ ಇವತ್ತು ನಮ್ಮ ಪಯಣ karnataka ರಾಜ್ಯದ ಮೀಶಿ ಮಾವ ಅಂತ ಹೆಸರು ಪಡೆದವ್ರು ಗೊತ್ತೈತಿಲ್ರಿ, ಚಿಕ್ಕೋಡಿ ಯಕ್ಸಂಬಾದವರು ಪ್ರಕಾಶ್ ಹುಕ್ಕೇರಿ ಹೆಸರು ಬಂದಿರ್ಬೇಕ್ರಲ್ಲ, ಹಿರಿಯ ನಾಯಕ. ತಮ್ಮ ಈ ವಯಸ್ಸಿನಾಗ ಕೊನೆಯ ಬಾರಿ ಆರು ವರ್ಷ ತನಕ ಈ ಎಮ್ ಎಲ್ ಸಿ ಸ್ಥಾನಕ್ಕೆ ಜನ ಬಿಡಲಿಲ್ಲ, ಆರಿಸಿ ಕಳಿಸಿದ್ರು. ಮೂರು ಜಿಲ್ಲಾದ ಸರ್ದಾರ್ ಆಗ್ಯಾರ. ಅದೇ ಪ್ರಕಾಶ್ ಹುಕ್ಕೇರಿ ಅವ್ರ ಮನೆಗೆ ಯಾಕೆ ಭೇಟಿ ಕೊಟ್ಟು ಹೋಯ್ತೇನ್ರಿ? ಆಕಸ್ಮಿಕ ಇವತ್ತು ಗಣೇಶ್ ಹುಕ್ಕೇರಿ ಅವರ ಸುಪುತ್ರ. ನಾವು ಹೋಗೋ ದಾರಿದಾಗ ಒಂದು ಕಟೌಟ್ ನೋಡಿದೆವು. ಕಟೌಟ್ ಇವತ್ತು ಹುಟ್ಟಹಬ್ಬ ಐತಿ ಗಣೇಶ ಹುಕ್ಕೇರಿ ಅವರದ ಅಂಥೇಳಿ ನೋಡಿದ ತಕ್ಷಣ ನೋಡ್ಬೇಕು ಇವ್ರು ಹೆಂಗೆ ಹುಟ್ಟಹಬ್ಬ ಆಚರಣೆ ಮಾಡ್ಯಾರ ಅಂಥೇಳಿ ನಾವು ಸೂಕ್ಷ್ಮವಾಗಿ ಆ ಕಡೆ ಈ ಕಡೆ ತಿರುಗಾಡಿ ಹೋಗಿ ನೋಡಿದಾಗ ಸಾವಿರಾರು ಜನರು ಊಟ ಮಾಡಾಕತ್ತಾರ್ರಿ. ನೋಡ್ರಿ, ಹುಟ್ಟಹಬ್ಬ ಹೆಂಗೆ ಆಚರಣೆ ಮಾಡ್ಕೊಳಕತ್ತಾರ. ಸಾವಿರಾರು ಜನರಿಗೆ ಅನ್ನದಾಸೋಹ ಮಾಡಿದಂಥ ಕಾಯಕ ಯೋಗಿಯ ಮನೆತನ ಪ್ರಕಾಶ್ ಹುಕ್ಕೇರಿ ಮನೆತನ. ಇವತ್ತು ಕಣ್ಣಾರೆ ನೋಡಿದ್ವು ಅದನ್ನು. ಸಾವಿರಾರು ಜನ ಊಟ ಮಾಡಿದರು. ಅಲ್ಲಿ ಇವ್ರ ನಿರೀಕ್ಷೆಗೆ ಮೀರು ಸಹಿತ ಹತ್ತು ಸಾವಿರ ಜನ ಬಂದ್ರ ಸಹಿತ ಅದನ್ನು ಎಲ್ಲ ನಿಭಾಯಿಸುವಂಥ ಶಕ್ತಿ ಪ್ರಕಾಶ್ ಹುಕ್ಕೇರಿಗೆ ಐತಂದ್ರ karnataka ರಾಜ್ಯದ ಒಂದು ಹಿರಿಯ ರಾಜಕಾರಣಿ ಅವರ ಸುಪುತ್ರನ ನಲವತ್ತ ನಾಲ್ಕನೇ ಹುಟ್ಟಬ್ರಿ. ಹೋದ ತಕ್ಷಣ ನಮಗೆ ನೋಡಿದ ತಕ್ಷಣ ಕರೆದು ಕುಂಡಿಸ್ತಾರ ಹಿರಿಯ ರಾಜಕಾರಣಿ, ಬರ್ರಿ ಕಾಕ ಅಂತಾರ ನಮಕಿಂತ ಹಿರಿಯರು. ನೋಡ್ರಿ, ಅವರ ಸುಪುತ್ರ ನಮಗೆ ಚಾಚಾ ಅಂತಾರ. ಒಳಗೆ ಕರೆದ ಕುಂಡಿಸಿ ನಮಗೆ ಎಷ್ಟೊಂದು ಗೌರವ ಕೊಡ್ತಾರ. ಅರ್ಧ ಇಲೆಕ್ಷನ್ ನೀವ ಮಾಡಿದವ್ರಿ, ಸತ್ಯ ಭವಿಷ್ಯ ಹೇಳಿದವ್ರ. ನೀವು ಹೇಳಿದ ಮೇಲೆ ನಮಗೆ ಭಾಳ ಹುರುಪು ಬತ್ತು. ಓಡಾಡಿ ನಿಮ್ಮೆಲ್ಲರೂ ಆಶೀರ್ವಾದದಿಂದ ಗೆದ್ದು ಬಂದು ಮೂರು ಜಿಲ್ಲಾದ ಮತದಾರರು ನಮ್ಮನ್ನು ಮಾತ್ರ ಬಿಡಲಿಲ್ಲ. ಆ ಮತದಾರದ ಋಣ ಹೆಂಗೆ ತೀರ್ಸ್ಬೇಕು ಅನ್ನೋ ಸಲುವಾಗಿ ಈಗ ಯೋಜನೆಗಳು ಹಾಕಾಕತ್ತೀವಿ ಅಂಥೇಳಿ ನಮ್ಮ ಜೊತೆ ಚರ್ಚೆ ಮಾಡಿದ್ದ ವಿಡಿಯೋ ಹಾಕಾಕತ್ತನ್ನ ನೋಡ್ರಿ. ಯಾಕಂದ್ರೆ ಗಣೇಶ ಹುಕ್ಕೇರಿಗೆ ನಾವೇನು ಹಾರೈಕೆ ಮಾಡಿದವ್ರಿ, ಇನ್ನೂ ಬೆಳೆಯೋ ವಯಸ್ಸು, ಭವಿಷ್ಯದ ರಾಜಕಾರಣಿಯಾಗಿ karnatakaದಾಗ ಹೊರಹೊಮ್ಮರಿ ಗಣೇಶ ಹುಕ್ಕೇರಿ. ಇನ್ನೂ ಯುವಕ ಅದಿ, ಅಪ್ಪನ ಮಾರ್ಗದರ್ಶನ ಐತಿ, ಅಪ್ಪ ಅಂದ ಅನುಭವ ಐತಿ. ಲೋಕಸಭಾಕ್ಕೆ ಹೋದವ್ರು ಗ್ರಾಮ ಪಂಚಾಯಿತಿ ಹಿಡ್ದ ಜಿಲ್ಲಾ ಪಂಚಾಯಿತಿ ಹಿಡ್ದ ರಾಜ್ಯ ರಾಜಕಾರಣದಾಗ ಎಮ್ ಎಲ್ ಎ ಶಾಸಕಾಗಿ, ಮಂತ್ರಿಯಾಗಿ, ಸಂಸತ್ ಸದಸ್ಯರಾಗಿ, ಸಹಕಾರಿ ರಂಗದಲ್ಲಿಯೂ ಸಹಿತ ಅನೇಕ ಮಹತ್ತರವಾದ ಸಾಧನೆ ಮಾಡಿದಂಥ ಈ ಪ್ರಕಾಶ್ ಹುಕ್ಕೇರಿ ಕುಟುಂಬಕ್ಕೆ ನಾವು ಆ ಗಣೇಶ ಹುಕ್ಕೇರಿಗೆ ಹಾರೈಕೆ ಮಾಡಿದ್ದೀವಿ. ರಾಜ್ಯದಲ್ಲಿ ಬೆಳೆಯುವ ವಯಸ್ಸು, ನಿಮ್ಮ ತಂದೆಯವರ ಮಾರ್ಗದರ್ಶನದಂತೆ ಗಣೇಶ್ ರಾಜ್ಯದಲ್ಲಿ ಬೆಳೆದ ತೋರ್ಸಪ್ಪ ಅಂಥೇಳಿ ನಾವು ಹಾರೈಕೆ ಮಾಡಿದ್ದೀವಿ. ನಮ್ಮ ಜೊತೆ ಯಾರಿದ್ರು ಗೊತ್ತೈತೇನ್ರಿ? ಅದನ್ನು ದೃಶ್ಯ ಹಾಕಾಕತ್ತೇನಿ. ಸವದತ್ತಿಯ ಭಾವಿ ಶಾಸಕ ಸಹಕಾರಿ ರಂಗದ ಧುರೀಣ, ಹಾಲು ಉತ್ಪಾದಕರ ನೇತೃತ್ವ ವಹಿಸಿ ಅದರಲ್ಲಿಯೂ ಸಹಿತ ಮುಂಚೂಣಿಯಲ್ಲಿ ಇದ್ದು ಸವದತ್ತಿ ಭಾಗದಲ್ಲಿ ಇವತ್ತು ಸಮಾಜ ಸೇವಕ ಯಾರಂದ್ರೆ ನೇರವಾಗಿ ಪಂಚನಗೌಡರನ ಕಡೆ ಬೊಟ್ಟು ಮಾಡಿ ತೋರಿಸ್ತಾರ. ಅವರು ಬಾಜು ಅದಾರ್ರಿ ನಮ್ಮ ಜೊತೆ. ಆಕಸ್ಮಿಕ ಭೇಟಿ ರೀ, ಎಲ್ಲ ಸಂಗಮ ಆತ, ವಿಚಾರ ವಿನಿಮಯ ಆತ, ಚರ್ಚೆ ಆತ. ಅದನ್ನ ಎಲ್ಲ ಇವತ್ತು ದೃಶ್ಯದ ಮುಖಾಂತರ ಯಾಕೆ ತೋರ್ಸಾಕತ್ತೀನಿ ಅಂದ್ರೆ, ಒಬ್ಬ ಹೃದಯವಂತ ಜನನಾಯಕ ತನ್ನ ಹುಟ್ಟಬ್ಬನ್ನ ತನ್ನ ಕ್ಷೇತ್ರದ ಜನತೆಗೆ ಅನ್ನದಾಸೋಹದ ಮುಖಾಂತರ ಅದನ್ನು ಆಚರಣೆ ಮಾಡ್ತಾನಂದ್ರೆ ಅದಕ್ಕೆ ನೀವು ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡಬೇಕಲ್ರಿ. ಈ ಪಂಚಮಶಾಲಿ ಕುಟುಂಬ, ಪಂಚಮಶಾಲಿಯ ಒಂದು ವಿಶೇಷ ಏನಂದ್ರ ಅನ್ನದಾಸೋಹ. ಪಂಚಮಶಾಲಿದ ಅರ್ಥ ಏನಂದ್ರ ಕಾಯಕದ ಕೆಲಸ. ಪಂಚಮಶಾಲಿಯ ಅರ್ಥ ಏನಂತ ಕೇಳಿದ್ರ ಅನ್ನದಾಸೋಹ ಮಾಡುವ ಕೆಲಸ, ಹಸದವ ಬಂದವಾಗ ಅನ್ನ ನೀಡುವ ಕೆಲಸ. ಇದೇ ಬಸವಣ್ಣರ ಒಂದು ನುಡಿಮುತ್ತುಗಳಿಂದ ಸಾಕಾರಗೊಂಡಂಥ ಉತ್ತರ karnataka ದ ಬಸವಣ್ಣ ನಾಡಿನ ಈ ಮನೆತನ ಪ್ರಕಾಶ ಹುಕ್ಕೇರಿದು ಅನ್ನದಾಸೋಹದ ಮನೆತನ ಅನ್ನೋದು ಪ್ರತ್ಯಕ್ಷ ಸಾಕ್ಷಿ ಮುಖಾಂತರ ಇವತ್ತು ನಾವು ಕಣ್ಣಾರೆ ನೋಡಿದ್ದೀವಿ. ಅವರ ಸಹಪಾಠಿಗಳು, ಅವರ ಚಿಕ್ಕೋಡಿ ಕ್ಷೇತ್ರದ ಅಭಿಮಾನಿಗಳು, ಅವರ ಚಿಕ್ಕೋಡಿ ಕ್ಷೇತ್ರದ ಹಿರಿಯ ಧುರೀಣರು ಸಹಿತ ಸಮಕ್ಷಮ ಇವತ್ತು ಶುಭಾಶಯ ಕೋರಿದ್ದು ನಾವು ಕಣ್ಣಾರೆ ನೋಡಿದೀವಿ. ಅವನ್ನೆಲ್ಲ ದೃಶ್ಯಕ್ಕಾಗತ್ತ ನೋಡ್ರಿ. ಹಂಗಾದ್ರೆ ಪ್ರಕಾಶ ಹುಕ್ಕೇರಿ ಕುಟುಂಬಕ್ಕೆ ಒಂದು ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಅಭಿವೃದ್ಧಿ ಹರಿಕಾರ್, ಅಭಿವೃದ್ಧಿ ಸಲುವಾಗಿ ಚಿಕ್ಕೋಡಿ ಹೆಂಗೈತ್, ಈಗ ಹೆಂಗಾಗೈತ್, ಆಫೀಸ್ಗಳು ನೋಡ್ರಿ, ಅನುದಾನ ಇಲ್ದ ಬಣ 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 ಆಗತ್ತಾವ. ಅದನ್ನೆಲ್ಲ ಸವಿಸ್ತಾರವಾಗಿ ಪ್ರಕಾಶ್ ಹುಕ್ಕೇರಿ ಜೊತೆ ಚರ್ಚೆ ಮಾಡುವಾಗ ಅದನ್ನೆಲ್ಲ ಎಷ್ಟು ಚಂದ ಬಿಡಿ ಬಿಡಿಸಿ ಹೇಳ್ರು. ನಾ ಹೋಗೋಗಿ ಅನುದಾನ ತರ್ತೀನಿ, ಈಗ ಅನುದಾನ ತರೋ ಸಲುವಾಗಿ ಟಪಾಲ್ ಕಳಿಸ್ತಾರ, ಅಲ್ಲಿ ಹೋಗಿ ಕಮಿಷನ್ ಕೊಟ್ಟ ತರುವಂಥ ಪರಿಸ್ಥಿತಿ ಆಗೈತಿ, ಗುತ್ತಿಗೆದಾರ ಪರಿಸ್ಥಿತಿ ಏನಾಗೈತಿ, ನಾ ಇದ್ದಾಗ ಹೆಂಗಿತ್ತು ಅಂತ ಎಷ್ಟು ಹೆಮ್ಮೆಯಿಂದ ಹೇಳ್ತಾರೆ ಗೊತ್ತೈತೇನ್ರಿ. ಇವೆಲ್ಲ ವಿಷಯ ನೋಡಿದ್ರೆ ಇನ್ನು ಮುಂದೆ ಗಣೇಶ ಹುಕ್ಕೇರಿ karnataka ರಾಜ್ಯದಾಗ ಮತ್ತೆ ಮಿಂಚಾವ, ಪ್ರಕಾಶ್ ಹುಕ್ಕೇರಿ ಮತ್ತು ದೊಡ್ಡ ಅಧಿಕಾರ ತಗೊಂಡ ಮತ್ತೆ ಮೀಸಿ ಮಾವ ಮೀಸಿ ತಿರ್ಕೋತ ಬರಾವ, ಚಿಕ್ಕೋಡಿ ಕನಸ ನನಸಾಕೈತಿ ಅನ್ನೋದೇ ವಿಶೇಷ ಸ್ಟೋರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ, ನಮಸ್ಕಾರ.
ನಿಮ್ಮೆಲ್ಲ ಅಷ್ಟು ಪ್ರೀತಿ ವಿಶ್ವಾಸ ಐತಿ.
ಒಳ್ಳೇದು ಮಾಡ್ತಾರೆ. ನೂರು ವರ್ಷ ಕಾಲ ಬೆಳಿ ಹತ್ತು ಪಂಚನಗೌಡ ಅಂತ ತಯಾರು ಮಾಡ್ರಿ. karnataka ದ ರಾಜ್ಯದ ನಾಯಕರಾಗ್ರಿ, ನಿಮ್ಮ ಸಮುದಾಯ ದೊಡ್ಡ ಸಮುದಾಯ ಐತಿ, ಭವಿಷ್ಯದ ನಾಯಕ ಆಗ್ರಿ.
ಮಾಡ್ತಾ
ನಿಮ್ಮೆಲ್ಲ ಅಷ್ಟು ಪ್ರೀತಿ ವಿಶ್ವಾಸ ಐತಿ.
ಬರೀ.
ಹಾಂ.
ಅದ್ರಾಗ ಅರವತ್ತೇಳು ಕೋಟಿ ಖರ್ಚು ಮಾಡಿದ್ದಾರೆ. ಏನು ಮಾಡಿ ಎರಡನೇ ಹಂತ ಮೂರನೇ ಹಂತ ತೋರಿಸ್.